ನೀವು ಹೇಳಿದ ಮಾತೇ ನಾನು ಕೇಳ್ಬೇಕಂತೇಳಿ ಏನಿಲ್ಲ, ನಾನು ಹೇಳಿದ ಮಾತು ನೀವು ಕೇಳಬೇಕಾಗತ್ತೆ. ಇಲ್ಲಾಂದ್ರೆ ಮೈಕ್ ಹಿಡಿಯೋದು ಬೇಡ ಅಷ್ಟೇ. ನಾನು ಯಾರಂತೇಳಿ ನಿಮಗೆ ಗೊತ್ತಿದೆ ಇಲ್ಲಲ್ಲ? ನಾನು ಹೇಳಿ ಹೇಳಿದ್ರಲ್ಲ, ನಿಮಗೆ ಗೊತ್ತಾತ್ರ ಮಾತಾಡಿ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ತಪ್ಪಾನ ಸು ತಪ್ಪ ತಪ್ಪಾಗ ನ್ಯೂಸ್ ಕೊಟ್ಟು ಕೊಟ್ಟು ನಿಮಗೆ ಏನು ಸಿಗ್ತಾ ಇದೆ?
ಬರೀ ಬರೀ ಅದು ಮಾತ್ರ ಅಲ್ಲ ಬೇರೆ ಅಲ್ಲ ಬೇರೆ ಅಲ್ಲ ಯಾವ್ದು ಸರಿ ಹೇಳಿ ಅದನ್ನ.
ಯಾಕಂದ್ರೆ ನೀವು ನೀವು ಭರೋಸೆ ನೀವು ಭರೋಸೆ ಇರುವ ವಿಷಯಗಳನ್ನು ಮಾತಾಡಬೇಕು.
ಅಲ್ಲ, ಸರಿ ಯಾವ್ದು ಅದನ್ನ ಹೇಳಿ ಹಾಗಾದ್ರೆ.
ನಿಮ್ ನಿಮ್ಮ ಮೇಲೆ ಭರೋಸೆ ಹೋಗ್ಬಿಡುತ್ತೆ, ಅದಕ್ಕೆ ಹೇಳ್ತಾ ಇರೋದು.
ಹೌದು, ಯಾವ್ದು ಸರಿ ಅದನ್ನ ಹೇಳಿ. ಅಲ್ಲ, ನೀವು ಯಾವ
ನಿಮಗೆ ಫೋನ್ ಮಾಡ್ಲಿಕ್ಕೆ
ಸತ್ಯ ಆಚೆ ಬರುತ್ತೆ.
ಏ ಏನೆಲ್ಲ ಆಗ್ತಾ ಇದೆ ಅಂತ ಏನೆಲ್ಲ ಕೇಳಿ
ಇಲ್ಲ, ಅದೇ ಕಾನ್ಫಿಡೆನ್ಷಿಯಲ್, ಅದೇ ಅವರೇ ಅಫಿಷಿಯಲ್ ಆಗಿಬಿಟ್ಟಾಗ ತಿಳಿಸ್ತೇನೆ.
ಒಂದು ಮಾತಾಡಿ ಹೋಗಿ ಏನಂತ.
ಅದೇನಿಲ್ಲ, ತನಿಖೆ ಆಗ್ತಿದೆ, ಸತ್ಯ ಆಚೆ ಬರುತ್ತೆ.
ಅದ ಅದೇ ಅದನ್ನೇ ಒಂದು ಮಾತಾಡಿ. ಬೈಕ್
ಮನಾಫ್, ಈಗ ನಿಮ್ಮನ್ನ ಕರೆದಿದ್ದು ಯಾಕೆ?
ಒಂದು ನಿಮಿಷ ಪಾಡ್ಲೆ ಬೈಕ್.
ಸರ್, ಅಲ್ಲ ಅಲ್ಲ, ಒಂದು ನಿಮಿಷ ಇಲ್ಲಿ ಕ್ಲಾರಿಟಿ ಕೊಟ್ಟು, ಇಲ್ಲದ್ರೆ
ಒಂದು
ಏನೇ
ಮತ್ತೆ ಸಂಜೆ ತನಕ.
ಅಲ್ಲ, ಏನಂತ?
ಅಭಿ ನಿಲ್ಲು, ಅದೊಂದು ತೊಂದರೆ ಇಲ್ಲ.
ಅಲ್ಲಲ್ಲ, ಈಗ ನಿಮಗೆ ಏನು ಕೇಳಿದ್ದಾರೆ ವಿಚಾರಣೆಗೆ?
ಹಾ
ಏನು ಯಾವುದೇ ಇದಕ್ಕೆ ಬಂದಿದೆ?
ಇಲ್ಲ, ಇದು ಇದು ಇದೇ ಬಗ್ಗೆ ಕೇಳ್ತಾ ಇದ್ದಾರೆ, ಬೇರೆ ಏನಿಲ್ಲ.
ಹ್ಮ್
ಎಸ್ ಐ ಟಿ ಕರೆಕ್ಟಾಗಿ ಕೆಲಸ ಮಾಡ್ತಾ ಇದೆ.
ಹ್ಮ್
ಈಗ ಅದು ಈ ತನಿಖೆ ನನ್ನ ಕೈಯಲ್ಲಿ ಏನೇನಿದೆ ಅದೆಲ್ಲ ಕೊಡ್ತಾ ಇದ್ದೀನಿ, ಮಾಡ್ತಾ ಇದ್ದೀವಿ.
ಇದಕ್ಕೆ ಈಗ ನೀವು ಒಂದು ಆಡಿಯೋ ನಿಮ್ದೊಂದು ವೈರಲ್ ಆಗಿತ್ತು.
ಹ್ಞೂ
ಏನಂತ ಹೇಳಿದ್ರೆ, ಈ ಸುಜಾತಾ ಭಟ್ ಕೇಸಲ್ಲಿ ನಾನು ತುಂಬಾ ಇದಾಗ್ಬಿಟ್ಟೆ.
ಇಲ್ಲಪ್ಪ, ಅದೇ ಅದು ಅಲ್ಲ ಕೇಳಿದ್ದು ಅದು ಕರೆಕ್ಟೇ, ನಮಗೆ ಬೇಜಾರಾಯಿತು ಅಷ್ಟೇ, ಅದರಲ್ಲಿ ಏನಿದೆ?
ಹ್ಮ್ ಹ್ಮ್ ಅಂದ್ರೆ ನಿಮ್ಮನ್ನ ನೀವು ಅದಕ್ಕೆ ಮೋಸ ಹೋದ್ರಿ ಅಂತ ಅನಿಸ್ತಾ ಅವರು ಇದರಲ್ಲಿ ಕೇಸಲ್ಲಿ?
ಇಲ್ಲ ಇಲ್ಲ, ಅವರು ಅವ್ರ ಪಾರ್ಟಿಗೆ ಕರೆಕ್ಟ್ ಇರ್ಬೋದು, ನಮ್ ನಮಗೆ ಅದು ಮಾತು ಬದಲಾಯಿಸೋದು ಎಲ್ಲ ನಮಗೆ ನಡೆಯಲ್ಲಲ್ಲ ಅಷ್ಟೇ, ಬೇರೆ ಇಲ್ಲ.
ಆದ್ರೆ ಆದ್ರೆ ಕೇರಳದಲ್ಲಿ ತುಂಬಾ ನಿಮ್ಗೆ ಇದು ಮಾಡಿದ್ರ ಅಂತ, ಅವಮಾನ ಮಾಡಿದ್ರು.
ಇಲ್ಲಪ್ಪ, ಹಾಗೆಲ್ಲ ನಾವು ನಮಗೆ ನಮ್ಮ ನಾವು ಒಂದು ಮಾತಲ್ಲಿ ನಿಲ್ಲೋರು.
ಹ್ಮ್
ಈಗ ನಾವು ಸೌಜನ್ಯ ಪರವಾಗಿ ನಿಲ್ತಾ ಇದ್ವಿ, ಅದು ನಾವು ಸಾಯತಕ್ಕ ಇರ್ತೀವಿ ಅದರಲ್ಲಿ
ಹ್ಮ್.
ಅಲ್ಲ, ಈಗ ನೀವು ಜಯಂತ್ ಜಯ ಜಯ ಜಯಂತ್ ಅವ್ರು ಕರೆದು ಯೂಟ್ಯೂಬ್ ವಿಡಿಯೋ ಮಾಡಕ್ಕೆ ಬಂದಿದ್ದು ಅಂತ ಒಂದೆಲ್ಲ ಹೇಳ್ತಾ ಇದ್ದಾರೆ ಕೆಲವರು.
ಅದರಲ್ಲಿ ಏನು ಚ ಇದಲ್ಲ, ಹಾಗೆಲ್ಲ ಏನಿಲ್ಲ. ನಾವೆಲ್ಲ ನಾನು ನಾನು ಎಲ್ಲಿರೋನು ಅದು ಅದು ಅದೇ ನಾನು ಶಿರೂರಲ್ಲಿ ಗುಡ್ಡ ಕುಸಿತದಲ್ಲಿ ಅರ್ಜುನ್ ಅಂತೇಳಿ ಒಬ್ಬ ಲಾರಿ ಚಾಲಕ ಲಾರಿ ಹೋಗಿತ್ತಲ್ಲ, ಅದು ನಾವು ಎಪ್ಪತ್ತೆರಡು ದಿನ ಹೋರಾಟ ಮಾಡಿ ಅದು ಹೊರಗಡೆ ತೆಗ್ದಿದ್ದು.
ಸರ್, ನಿಮ್ ನಿಮ್ಗೆ ಹೆಂಗೆ ಇಲ್ಲಿ ಇದೆಲ್ಲ ಲಿಂಕ್, ಹೇಗೆ ಕಾಂಟ್ಯಾಕ್ಟ್?
ಆ ವಿಷಯದಲ್ಲಿ ಎಲ್ಲರಿಗೂ ಗೊತ್ತಿದೆ, ಅಲ್ಲಿ ಒಂದು ಲಾರಿ ಇಲ್ಲ, ನಮಗೆ ಅದೆಲ್ಲ ಸಿಕ್ಕಲಿಕ್ಕೆ ಸ್ವಲ್ಪ ಕಷ್ಟ ಆಗಿತ್ತು. ಆದರೆ ನಾವು ಆ ಹೋರಾಟದಲ್ಲಿ ಇದಾಗಿತ್ತು. ಆಮೇಲೆ ಈಗ ನಾನು ಇರೋದು ಸಾಗರದಲ್ಲಿರೋದು, ನಾವು ಹುಟ್ಟಿ ಬೆಳೆದಿದ್ದೆಲ್ಲ ಸಾಗರದಲ್ಲಿ, ಸಾ ಓದಿದ್ದು ಸಾಗರದಲ್ಲೇ. ನಮ್ಮ ಅಪ್ಪ ಅವರು ಸಾಗರ ಮುನ್ಸಿಪಾಲ್ ಚೇರ್ಮನ್ ಇದ್ದರು.
ಕರ್ನಾಟಕ ಮೈನಾರಿಟೀಸ್ ಸೆಲ್ ಕಾಂಗ್ರೆಸ್ಸಿಂದು ಅಧ್ಯಕ್ಷ ಇದ್ರದ್ದು. ನಮ್ಮ ಪಾರಂಪರ್ಯ ಇಲ್ಲಿ ಕರ್ನಾಟಕದಲ್ಲೇ ಇದೆ. ಈಗ ಸ್ವಲ್ಪ ಆಯಿತು, ಒಂದು ಹತ್ತು ವರ್ಷ ಆಯಿತು, ಈಗ ನಾನು ಕೇರಳದಲ್ಲಿ ಸೆಟ್ಲ್ ಆಗಿದ್ದೀನಿ.
ಈಗ ಈಗ ನಿಮ್ಗೆ ಯಾರು ಅಪ್ರೋಚ್ ಆದದ್ದು ಯಾರು?
ಸರ್, ಇವಾಗ ವಿಡಿಯೋ ಜುಲೈಯಲ್ಲಿ ವಿಡಿಯೋ ಮಾಡಿರೋದು, ಈಗ ಎಸ್ ಐ ಟಿ ಆಗೋ ಮುಂಚೆನೇ ತಾವು ವಿಡಿಯೋ ಅಪ್ಲೋಡ್ ಮಾಡಿದ್ದೀರಿ ಅಂತ ಹೇಳಿದೆ.
ಇಲ್ಲ ಇಲ್ಲ, ಅದೆಲ್ಲ ಸುಳ್ಳು.
ಅದು ವಿಡಿಯೋ ಎಲ್ಲಿ ಸಿಕ್ಕಿದ್ದು ಏನು ಅಂತ?
ಅದೆಲ್ಲ ಎಸ್ ಐ ಟಿಗೆ ಗೊತ್ತಿದೆ. ನಾನು ವಿಡಿಯೋ ಮಾಡಿದ್ದೆಲ್ಲ ಎಸ್ ಐ ಟಿ ಇವರು ಭೀಮಾ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ ಮೇಲೇ ಮಾಡಿದ್ದು.
ಅಲ್ಲ, ನಿಮ್ಮನ್ನೇ ನಿಮ್ಮ ಕ್ಯಾಮರಾ ಮತ್ತೆ ಮೊಬೈಲ್ ಏನಾದರೂ ಇದು ಮಾಡಿದ್ದಾರೆ, ಸೆಕ್ಯೂರ್ ಮಾಡ್ಕೊಂಡಿದ್ದಾರೆ?
ಈಗ ಕ್ಯಾಮರಾ ಎಲ್ಲ ಕೇಳಿದಾರೆ ನಿಮ್ಮದು ಸಿಸ್ಟಮು
ಇಲ್ಲ, ನನ್ನ ಕೈಯಲ್ಲೇ ಇದೆ ಕ್ಯಾಮ್ರಾ, ಏನಿಲ್ಲ, ಇದರಲ್ಲೇ ಮಾಡೋದಿಲ್ಲ.
ಕ್ಯಾಮರಾ.
ಅದು ಮಾಡಿದ್ದು
ನಿಮ್ದು ಯಾವುದು ಮೊಬೈಲಲ್ಲಿ ಏನು ತಗೊಂಡಿಲ್ಲ?
ಇಲ್ಲ ಇಲ್ಲ, ನೀವು
ನಿಮ್ಮನ್ನು ವಿಚಾರಣೆ ಮಾಡ್ತಾ ಇದ್ದಾರಾ ನಿನ್ನೆ?
ನಿನ್ನೆ
ಮಾಡ್ತಾ ಇದ್ದಾರೆ. ಹಾಂ
ನಿನ್ನೇನು
ಏನೇನಾಯ್ತು ಸರ್?
ಹಾಂ,
ಮಾಡಿದ್ದಾರೆ.
ನಿನ್ನೆ ಏನಾಯ್ತು ಸರ್?
ನಿನ್ನೆಯಿಂದ ರಾತ್ರಿ ಹನ್ನೊಂದು ಗಂಟೆ ತನಕ ಮಾಡಿದರು.
ಹಾಂ,
ಸರ್, ಇನ್ನೆಷ್ಟು ಜನ ಎಷ್ಟು ದಿನ ಇರ್ಬೋದು ವಿಚಾರಣೆ?
ಇದು ನಡೆಯುತ್ತೆ, ಸುಮಾರು ದಿನ ನಡೆಯುತ್ತೆ. ಯಾಕಂದರೆ ಇದು ಒಂದು ನಲವತ್ತು ವರ್ಷದ ಒಂದು ಘಟನೆ ನಾಲ್ಕು ದಿನದಲ್ಲಿ ಮುಗಿಬೇಕಂದ್ರೆ ಆಗಲ್ಲ.
ಈಗ ನಿಮ್ಮದು ಸ್ಟೇಟ್ಮೆಂಟ್ ಮಾಡ್ತಾ ಇದ್ದಾರಾ?
ಅದೇ ಇದರಲ್ಲಿ ಹಲವಾರು ಜನ ಇನ್ವಾಲ್ವ್ ಆಗಿದ್ದೆಲ್ಲ ಅವರು.
ಹಾಂ,
ಮನಫರ್, ಈಗ ನೀವು ಇಷ್ಟು ಎಲ್ಲ ಮಾಡಿದ್ರಲ್ಲ, ವಿಡಿಯೋ ಎಲ್ಲ ಮಾಡಿದ್ರಲ್ಲ, ನೀವು ಇಲ್ಲಿಗೆ ಬಂದ್ರಿ, ವಿಡಿಯೋ ಮಾಡಿದ್ರಿ, ಧರ್ಮಸ್ಥಳಕ್ಕೆ ಹೋದ್ರಿ, ನಿಮಗೆ ಸತ್ಯ ಏನಂತ ಗೊತ್ತಿದೆಯಾ ಈಗ?
ನನಗೆ ಗೊತ್ತಿರೋ ಸತ್ಯದಲ್ಲೇ ನಾನು ಈಗ ನಿಲ್ತಾ ಇದ್ದೀನಿ.
ಹೆಂಗ್ ಕಂಡಿಡ್ಕೊಂಡ್ರಿ, ನಿಮ್ಗೆ ಏನಂತ ಗೊತ್ತಾಯ್ತು?
ಅದು ಅದಲ್ಲ, ನಾವು ಇರೋದು ಇನ್ನು ನೀವು ಅದು ನಾವು ಹೇಳೋದು ಸತ್ಯ ಅಲ್ಲ ಅಂತೇಳಿ ನೀವು ಪ್ರೂವ್ ಮಾಡಿದರೆ ಒಳ್ಳೇದಿತ್ತೆ.
ಹಾಂ,
ಈಗ ನಾವು ಹೇಳೋದು ನಮಗೆ ಸತ್ಯ, ನೀವು ಹೇಳೋದು ನಿಮ್ಮ ಸತ್ಯ, ಸತ್ಯನೇ ಅಂತ ಹೇಳಿದ್ದು.
ನೀವು ಇವತ್ತಿಗೂ ನೀವು ಈಗಲೂ ಅದು ಸತ್ಯ ಅಂತಾನೆ ಹೇಳ್ತೀರಾ? ನೀವು ಇದು ನೀವು ಹೇಳಿರೋ ಮಾತಿಗೆ
ಅದೇ
ಆದರೆ ಸುಜಾತ
ಒಪ್ಪಿದ್ದೀರಿ.
ಅದೇ ನೀವು ಬರೀ ಸುಜಾತಾ ಭಟ್ ತಗೊಳ್ಬೇಡ್ರಿ, ಮತ್ತೆಷ್ಟು ಜನ ಇದ್ದಾರೆ.
ಭಟ್ ಕೆ ಸುಜಾತ ಭಟ್ ವಿಚಾರ ಸುಳ್ಳು
ಈ ಸೌಜನ್ಯ ಇದೆ, ಮತ್ತೆ ಪದ್ಮಲತಾ ಇದೆ, ಅಷ್ಟು ಜನ ಇದ್ದಾರೆ. ಅದು ಅದ್ರ ಬಗ್ಗೆ ಏನು
ನಿಮ್ಗೆ ಅದೆಲ್ಲ
ಅಲ್ಲ ಅಲ್ಲ ಅದ್ರ ಅದು ಈಗ ಸುಜಾ ಈಗ ಸೌಜನ್ಯ ಕೇಸ್ ಇಲ್ಲ, ಇಲ್ಲಿ ತನಿಖೆ ಆಗ್ತಾ ಇರುವಂಥದ್ದು ಒಂದು ಶವಗಳ
ಮಾತಾಡ್ತಾ ಇಲ್ಲಲ್ಲ, ಬರೀ ಸುಜಾತನ. ಹಾಂ ಹಾಂ
ಬುರುಡೆ ಕೇಸು.
ಹೂತಿಟ್ಟ ಮತ್ತೆ ಬುರುಡೆ ಕೇಸ್.
ಹಾಂ ಅಲ್ಲ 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 ಇಲ್ಲಿ ಇಲ್ಲಿ ನಡೀತಾ ಇರೋದು ಬರೀ ಅದೇ ಅಂತೇಳಿ ತಿಳ್ಕೊಂಡಿದ್ದೀರಾ?
ಚಿನ್ನಯ್ಯ ಅಲ್ಲ, ಚಿನ್ನಯ್ಯ ಹೇಳಿರೋದೇ.
S I T S I T ಇದರಲ್ಲಿ ಸುಮಾರು ಬೇರೆನೂ ವಿಷಯಗಳಿದೆ.
ಹ್ಮ್
ಬರೀ ಬುರ್ಡೆ ಮತ್ತು ಅನನ್ಯ ಭಟ್, ಸುಜಾತಾ ಭಟ್ ಅದೆಲ್ಲ ನಡೆಯುತ್ತಾ ಇರೋದು. ಇಲ್ಲಿ ಇವರು ಏನು ಒನ್ ಸಿಕ್ಸ್ಟಿ ಫೋರ್ ಕೊಟ್ಟಿದೆ ಅದ್ರ ಬಗ್ಗೆ ತನಿಖೆ ನಡೀತಾ ಇರೋದು.
ನೀವೆಲ್ಲ ಅವ್ರ ಮನೆಗೆಲ್ಲ ಹೋಗಿ ಮಾತಾಡಿದ್ರ ನೀವು?
ಎಲ್ಲ ಎಲ್ಲರ ಮನೆಗೆ ಹೋಗಿ ಮಾತಾಡಿದ್ದೀನಿ.
ಯಾರು ಕರ್ಕೊಂಡು ಹೋಗಿದ್ರು ನಿಮ್ಮನ್ನ?
ಹೋರಾಟಗಾರ ಕರ್ಕೊಂಡು ಹೋಗಿದ್ದು.
ಯಾವಾಗ ಕರ್ಕೊಂಡು ಹೋಗಿದ್ರು?
ಅದೇ ನಾನು ಎರಡು ಮೂರು ಸಲ ಬಂದಿದ್ದೀನಿ, ಮತ್ತು ಮಾಡಿದ್ದೀನಿ.
ಹಾಂ,
ಆ ಬುರುಡೆ ತೆಗೆದ ವಿಡಿಯೋ ಮಾಡಿದಾಗ ನೀವಿದ್ರ?
ಇಲ್ಲ ಇಲ್ಲ, ಅದೆಲ್ಲ ನಾನು ನಿಮ್ಮ ಹತ್ರ ಹೇಳೋಕ್ಕೆ ಅವಶ್ಯಕತೆ ಇಲ್ಲ. ಅದು ನಾನು ಎಸ್ ಐ ಟಿಯಲ್ಲಿ ಮಾತಾಡ್ತೀನಿ ಯಾರು ಅಂತ.
ಓಕೆ, ಈಗ ನೀವು ಸುಜಾತ ಭಟ್ ಕೇಸನ್ನ
ಸರಿ ಸರಿ,
ನೀವು
ಮಾತಾಡಬೇಡಿ ಅಂತಿದ್ದೀರಿ, ಆ, ಯಾಕೆ ಸುಜಾತ
ಎಲ್ಲ ಕಡೆ ಪಾರ್ಕೊಳ್ಳೋದು
ಯಾ ಯಾರ್ದು?
ಭಟ್ಟಿಂದ ಈಗ ನೀವು ನಮ್ಮ ಹತ್ರ ಮಾತಾಡಬೇಡಿ ಅಂತಿದ್ರಿ ಅಂದ್ರೆ?
ಅಲ್ಲ ಅಲ್ಲ, ಅದು ಬರೀ ಬರೀ ಅದು ಮಾತ್ರ ಮಾತಾಡಿ ಬೆಳಿಗ್ಗೆಯಿಂದ
ಅಲ್ಲ ಬೇರೆ
ಅಲ್ಲ, ಈಗ
ಸಾಯಂಕಾಲವರೆಗೂ
ಅಲ್ಲ ಬೇರೆ
ಅಲ್ಲ, ಬೇರೆ ಏನಿದೆ ಅದನ್ನ ನೀವು ಹೇಳಿ
ತಪ್ಪಾನ ಸು
ಅಲ್ಲ
ಅಲ್ಲ.
ತಪ್ಪ ತಪ್ಪಾಗ ನ್ಯೂಸ್ ಕೊಟ್ಟು ಕೊಟ್ಟು ನಿಮಗೆ ಏನು ಸಿಗ್ತಾ
ಅಲ್ಲ,
ಅಲ್ಲ ಈಗ
ಇದೆ ಅದು?
ಯಾವ್ದು ಸರಿ ನೀವು
ಸದ್ಯಕ್ಕೆ
ಯಾಕಂದ್ರೆ ನೀವು ನೀವು ಭರವಸೆ ನೀವು
ಹೇಳಿ ಅದನ್ನ. ಅಲ್ಲ, ಸರಿ ಯಾವ್ದು ಅದನ್ನ ಹೇಳಿ ಹಾಗಾದ್ರೆ.
ಅಲ್ಲ ಯಾವ್ದು
ಭರವಸೆ ಇರುವ ವಿಷಯಗಳನ್ನು ಮಾತಾಡಬೇಕು. ನಿಮ್ ನಿಮ್ಮ ಮೇಲೆ ಭರವಸೆ ಹೋಗ್ಬಿಡುತ್ತೆ, ಅದಕ್ಕೆ
ಹೌದು, ಯಾವ್ದು ಸರಿ ಅದನ್ನ ಹೇಳಿ.
ಅಲ್ಲ ಅಲ್ಲಲ್ಲ
ಹೇಳ್ತಾ ಇರೋದು.
ಅಲ್ಲ, ನೀವು ಯಾವ್ದು ಸರಿ,
ಈಗ ನನಗೆ ನನಗೆ ಒಂದು ನನ್ ಒಂದು
ಈಗ ಈಗ ನಾನು ಈಗ
ಅಲ್ಲ, ನಿಮ್ಮ
ಅಲ್ಲ
ಈಗ ನಮ್ದು
ಲೆಕ್ಕದಲ್ಲಿ ಯಾವುದು ಸರಿ ಹೇಳಿ
ವೇಟ್ ವೇಟ್ ಅಲ್ಲ
ಈಗ ನಾನು
ತಪ್ಪು, ಸರಿ ಯಾವ್ದು ಅಂತ ಹೇಳಿ.
ಮನಾಫ್, ನಿಮ್ಮ
ಒಂದು ಒಂದು
ಈಗ ಈಗ ಅದೇ ಅದೇ ಈಗ ಎರಡು ದಿನದಿಂದ ಎಷ್ಟು ಆರು ದಿನದಿಂದ ಇವನು ಅರೆಸ್ಟ್ ಆಗಿದೆ ಅಂತೇಳಿ ನ್ಯೂಸ್ ಬರ್ತಾ ಇದೆ.
ಲೆಕ್ಕದಲ್ಲಿ ಯಾವುದು ಸರಿ ಅದೇ ಹೇಳಿ.
ಆ ಅಭಿಷೇಕ್
ಯಾರು ಮಾಡಿದ್ದು? ಅದು ಯಾರ ಯಾರು ಯಾರು ಮಾಡಲಿಲ್ಲ.
ಯಾವ ಚಾನಲ್ ಅಲ್ಲಿ ಬಂದಿದೆ?
ಇಲ್ಲಿ ಯಾರು ಅರೆಸ್ಟ್ ಆಗಿಲ್ಲ, ಇಲ್ಲಿ ಯಾರು ಅರೆಸ್ಟ್ ಆಗಿಲ್ಲ.
ಅರೆಸ್ಟ್ ಅರೆಸ್ಟ್ ಯಾರು ಹೇಳಲೂ ಇಲ್ಲ. ಅಲ್ಲಲ್ಲ, ಅರೆಸ್ಟ್ ಮಾಡಿದ್ದು ಯಾರು ಹೇಳಲೂ ಇಲ್ಲ.
ಮತ್ತೆ
ಇಲ್ಲ, ಕೇರಳ ಚಾನಲ್ ಹತ್ರ
ಅರೆಸ್ಟ್
ಅದೇ
ಕೇರಳ ಚಾನಲ್ ಗೊತ್ತಿಲ್ಲ ರೀ,
ಕೇರಳ ನಿಮ್ಮ ಚಾನಲ್ಗಳು
ಅದೇ ಅದೇ ನಮ್ಮಿದಿಂದ ಅದೇ ವಿಚ್ ಈಗ ನಡೀತಾ ಇರೋದು ಅಷ್ಟೇ, ಎನ್ಕ್ವೈರಿ ಮಾಡ್ತಾ ಇದ್ದಾರೆ
ಹೇಳಿರಿ. ಕರ್ನಾಟಕ ಚಾನಲ್
ಅಲ್ಲ, ನನಗೆ ಒಂದೇ ಹೇಳಿ, ಈಗ ನೀವು ಹೇಳಿದ್ರಿ ಬುರುಡೆ ವಿಚಾರ ಅಲ್ಲ, ಬೇರೆ ವಿಚಾರಗಳು ಬರ್ತಾ ಇದಾವೆ ಅಂತ.
ವಿಷಯಗಳನ್ನು. ಹಾಂ ಹ್ಞೂ ಹಾಂ ಎಲ್ಲ ಈಗ ಒನ್ ಸಿಕ್ಸ್ಟಿ ಫೋರಲ್ಲಿ ಆತ ಏನೇನು ಹೇಳಿದ
ಯಾವ ವಿಚಾರಗಳ ಬಗ್ಗೆ ಈಗ ತನಿಖೆಯನ್ನು ವಿಚಾರಣೆ ಮಾಡ್ತಾ ಇದ್ದಾರೆ? One sixty four one sixty four ಇದರ ಸ್ಟೇಟ್ಮೆಂಟ್ ಅಲ್ಲಿ ಇರುವಂತದ್ದು ಈಗ ಶವಗಳ ಹೂತಿಟ್ಟ ಬಗ್ಗೆ ಒಂದು ಕೊಟ್ಟಿರುವಂತದ್ದು ಅಲ್ವಾ?
ಹ್ಞೂ ಅದೇ ಅದು ಪೂರ್ತಿ ನಡೆಯುತ್ತಲ್ಲ, ಅದರಲ್ಲೇ ಬರುತ್ತೆ.
ಆ, ಆ, ಅದು ಬಿಟ್ಟು ಬೇರೆ ಯಾವ್ದು ನಡೀತಾ ಇದೆ?
ಅದೇ ಅದೇ ನಡೀತಾ ಇರೋದು ಎಲ್ಲ.
ಆ. ಅಲ್ಲ, ಈಗ ಈಗ ಶವ ಹೂತಿಟ್ಟ ಪ್ರಕರಣ ಮತ್ತೆ ನಿಮ್ಮದು ಬುರುಡೆ ಪ್ರಕರಣ ಎರಡೇ ಹಾಗಾದ್ರೆ, ಮತ್ತೆ ಬೇರೆ ಯಾವುದು ವಿಚಾರ ಬರ್ತಾ ಇದೆ?
ಒನ್ ಸಿಕ್ಸ್ಟಿ ಫೋರ್ ಅಲ್ಲಿ ಸೌಜನ್ಯ ಹೇಳಿದಾರಂತ.
ಎಲ್ಲ ಯಾವುದು
ಇಲ್ಲ ಇಲ್ಲ
ಒನ್ ಸಿಕ್ಸ್ಟಿ ಫೋರ್ ಅಲ್ಲಿ
ಇಲ್ಲ ಇಲ್ಲ ಅಲ್ಲ, ನಾನು ಹೇಳ್ತಾ ಇರೋದು ಒನ್ ಸಿಕ್ಸ್ಟಿ ಫೋರ್ ಬಗ್ಗೆನೇ ಈಗ ಇದು ನಡೀತಾ ಬರ್ಬೋದು, ಫ್ಯೂಚರಲ್ಲಿ
ಅದು ಒನ್ ಸಿಕ್ಸ್ಟಿ ಫೋರ್ ಅಲ್ಲಿ ಸೌಜನ್ಯ ಕೇಸ್, ಪದ್ಮಲತಾ ಕೇಸ್ ಇದೆಯಾ? ಅಲ್ಲ, ಹೇಳಿದಾರಾ?
ಬರ್ಬೋದು ಅಲ್ಲ, ಈಗ ಇದೆಯಾ ಅಂತ ನೀವು
ಬರ್ಬೋದು. ಈಗ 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 ಬಂದಿದೆ
ಇಲ್ಲ ಒನ್ ಸಿಕ್ಸ್ ಒನ್
ಅದನ್ನ ನೀವು ಅದು ಮಾತಾಡಬೇಡಿ,
ಅಂತಲ್ಲ,
ಸಿಕ್ಸ್ಟಿ ಅಲ್ಲಲ್ಲ,
ನೀವು ಬರ್ಬೋದು ಅಂತ.
ಅಲ್ಲ ನಾವು ಬರ್ಬೋದು, ಎಲ್ಲ ಎಲ್ಲ ಅದೇನೆ.
ಈಗ ಅದ್ರಲ್ಲಿ ಇದೆಯಾ? ಅದ್ರಲ್ಲಿ ಇದೆಯಾ? ಅದ್ರಲ್ಲಿ ಇದೆಯಾ?
ಏದು ಯಾವುದು
ಅದು ಒನ್ ಸಿಕ್ಸ್ ಫೋರ್ ಅಲ್ಲಿ ಇದೆಯಾ?
ಮನಫ್ ಅವರೇ ಮನಫ್ ಅವರೇ ಮನಫ್ ಅವರೇ ಸುಜಾತ ಭಟ್ ಕೇಸ್ ನಿಮಗೆ ಮೈನಸ್ ಆದ ಕೂಡಲೇ ನೀವು ಸೌಜನ್ಯ ಕೇಸ್ ಹತ್ರ ಹೋಗ್ತಾ ಇದ್ದೀರಿ.
ಬರುತ್ತೆ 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 ಬರುತ್ತೆ. ಹಾಂ, നിങ്ങൾ രണ്ടെണ്ണം ഒന്ന് വെക്കണം.
ಸುಜಾತ ಭಟ್ ಕೇಸ್ ನಿಮಗೆ ಮೈನಸ್ ಆದ ಕೂಡಲೇ ನೀವು ಸೌಜನ್ಯ
ಅಲ್ಲ ഞാൻ പറയാം, തോണ്ടല്ലേ.
ಸೌಜನ್ಯ ಕೇಸ್ ಹತ್ರ
ಕೇಸ್ ಹತ್ರ ಹೋಗ್ತಾ ಇದ್ದೀರಿ. ಸುಜಾತ ಭಟ್ ಮಾತಾಡಬೇಡಿ ಅಂತ ಹೇಳ್ತಾ ಇದ್ದೀರಿ. ನೀವೇ ಅತಿ ಹೆಚ್ಚು ಮಾತನಾಡಿದ್ದು ಸುಜಾತ ಭಟ್.
ಹಂಗಲ್ಲ ಹಂಗಲ್ಲ, ನೀವು ಅದು ಯಾರು ಹೇಳಿದ್ದು ನಿಮ್ಮ ಹತ್ರ?
ಯೂಟ್ಯೂಬ್ ಅಲ್ಲಿ ನಾವು ನೋಡಿದ್ದೇವೆ ನಿಮ್ಮ ವಿಡಿಯೋ.
ನೀವು ನೋಡಿದ್ದು ತಪ್ಪದು. ನೀವು ಇನ್ನೊಂದ್ಸಲಿ ನೋಡ್ರಿ, ಇನ್ನೊಂದ್ಸಲಿ ನೋಡ್ರಿ. ನನ್ನ ಯೂಟ್ಯೂಬ್ ಲೋರಿ ಉಡಮ ಮನಾಫ್ ಅಂತೇಳಿ ಚಾನಲ್ ಇದೆ, ಅದರಲ್ಲಿ ಹೋಗಿ ನೋಡ್ರಿ ಇನ್ನೊಂದ್ಸಲಿ. ನಾನು ಯಾವ ಬಗ್ಗೆ ಜಾಸ್ತಿ ಮಾತಾಡಿದ ಅದರಲ್ಲಿ ಗೊತ್ತಾಗತ್ತೆ. ಆಯ್ತಲ್ಲ. ಇನ್ ಈಗ ತನಿಖೆ ನಡೀತಾ ಇದೆ. ನಮಗೆ ಇವ್ರ ಮೇಲೆ ನಂಬಿಕೆ ಇದೆ, ಎಸ್ ಐ ಟಿ ಮೇಲೆ. ನಿಜ ಏನಿದೆ ಅದು ಹೊರಗಡೆ ಬರುತ್ತೆ.
ಭಯ ಇದೆಯಾ ನಿಮಗೆ?
ನಿಮ್ದು ಕೇ ನಿಮ್ದು ಖಾಲಿ ನಿಮ್
ನಮಗೆ ಏನು ಭಯ ಇಲ್ಲ, ನನ್ನ ನಮಗೆ ಏನು ಭಯ ಇಲ್ಲ. ಭಯ ಇದ್ರೆ ನಿಮ್ಮ ಮುಂದೆ ನಿಲ್ಲದೇ ಇಲ್ಲ. ನಾವು ಭಯ ಇದ್ದಿದ್ದೆ ಭಯ ಇದ್ದಿದ್ದ ಮನುಷ್ಯನೇ ಅಲ್ಲ.
ಯಾಕೆ ಯಾಕೆ ಮನಾಪುರ ಮನಾಪುರ ಯಾಕೆ ಪ್ರಶ್ನೆ ಕೇಳ್ತಾ ಇದೀನಿ ಅಂತಂದ್ರೆ, ಅಲ್ಲ ಮನಾಪುರ ಕೇಳಿರಿ ಮನಾಪುರ
ಹಾ, ನಾನು ಈಗ ಈಗ ಹೇಳ್ತಾ ಇದ್ದಾರೆ ಕೇರಳದಲ್ಲಿ ಮತ್ತೊಂದು ವಿಷಯ. ನಾ ಕೇರಳದಿಂದ ಪೊಲೀಸವರಿಗೆ ಸೆಕ್ಯೂರಿಟಿಯಲ್ಲಿ ಸೆಕ್ಯೂರಿಟಿ ಅಲ್ಲ ಎಲ್ಲ ಅದೆಲ್ಲ ನೀವು ಹೇಳಿದ ಮಾತೇ ನಾನು ಕೇಳ್ಬೇಕಂತೇಳಿ ಏನಿಲ್ಲ.
ಅಲ್ಲ, ಕೇರಳದ್ದು ಮಾತು ಬೇಡ ಇಲ್ಲಿ, ಕೇರಳದ ಕತೆ
ನಾನು ಹೇಳಿದ ಮಾತು ನೀವು ಕೇಳ್ಬೇಕಾಗತ್ತೆ, ಇಲ್ಲಾಂದ್ರೆ ಮೈಕ್ ಹಿಡಿಯೋದು ಬೇಡ ಅಷ್ಟೇ. ನಾನು ಯಾರಂತೇಳಿ ನಿಮಗೆ ಗೊತ್ತಿದೆ? ಇಲ್ಲಲ್ಲ, ನಾನು ಹೇಳಿ ಹೇಳಿದ್ರಲ್ಲ ನಿಮಗೆ ಗೊತ್ತಾಗೋದು.
ಯಾರು ನೀವು?
ಹೇಳಿ ಹೇಳಿ
ನಾನು ಮುನಾಫ್, ಹೌದಾ? ನಾನು ಇಲ್ಲಿ ಹುಟ್ಟಿ ಬೆಳೆದಿದ್ದವನು ಕರ್ನಾಟಕದಲ್ಲಿ, ಹೌದಾ? ಮತ್ತೆ ನಮ್ಮ ನಮ್ಮ ಬಗ್ಗೆ ನಿಮ್ಗೆ ಏನು
ಮನಾಪುರ
ಹೇಳಿ ಮತ್ತೆ ಹೇಳಿ.
ಗೊತ್ತೇ?
ಮನಾಪುರ ಮನಾಪುರ ಕೇಳಿ, ನೀವು ಭಯ ಇಲ್ಲ ಅಂತಂದ್ರಲ್ಲ ಹೋರಾಟ ಅಲ್ಲ ಕೇಳಿ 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 ಪ್ರಶ್ನೆ ಕೇಳಿ ಪ್ರಶ್ನೆ ಕೇಳಿ ಪ್ರಶ್ನೆ ಕೇಳಿ.
ಸುಮ್ ಸುಮ್ಕೆ ಯಾವುದಾದ್ರೂ ಸುಳ್ಳು ಮಾತು ಹೇಳ್ಬಾರ್ದು. ಹಾ ಆ ಭಯ ಇಲ್ಲ. ಭಯ ಇದ್ರೆ ನಾನು ಹೇಳ್ತೀನಿ, ನೀವು ಕೇಳಿದ ಕ್ವಶನ್ಗೆ ಆನ್ಸರ್ ಕೇಳಿ. ಹಾಂ
ಹೋರಾಟಗಾರರು ಕೂಡ ಹಿಂಗೆ ಹೇಳ್ಕೊಂಡು ಹೋದ್ರು, ಭಯ ಇಲ್ಲ ಭಯ ಇಲ್ಲ ಅಂತಲ್ಲ.
ಹಾಂ ಹ್ಞೂ
ಈಗ ನಮ್ಮ ನೋಡಿದ್ರೆ ಓಡೋಗ್ತೀಯಾರೆ.
ಅವರು ಓಡೋಗಿದ್ದು ನನಗೇನು ಮಾಡೋಕ್ಕಾಗಲ್ಲ, ಅದು ಬೇರೆ ವಿಷಯ. ನಾನು ಹೇಳ್ತಾ ಇರೋದು, ನನ್ನ ನ್ಯೂಸಲ್ಲಿ ನೋಡಿದೆ, ನಾನು ಕೇರಳದಿಂದ ಏನೋ ಸೆಕ್ಯೂರಿಟಿ ಎಲ್ಲ ತಗೊಂಡು ಬಂದಿದ್ದೀನಿ, ನಾನು ಒಬ್ಬನೇ ಬಂದಿದ್ದೀನಿ ಬಾಸ್.
ಯಾ ಅಲ್ಲ ಯಾವ ಯಾವ ಚಾನಲ್ ಯಾವ ಚಾನಲ್ ಅಲ್ಲಿ ಸೆಕ್ಯೂರಿಟಿ ಕೊಟ್ಟಿದೆ ಅಂತ ಬಂದಿದೆ?
ನಮಗೆ ಅದೆಲ್ಲ ಈಗ ನಾನು ನೋಡಿ, ನಾನು ಆ ಟೈಮ್ ಇದೆ ನಿಮ್ಮ ಹತ್ರ?
ಅಲ್ಲ, ನಿಮ್ಮ ನಿಮ್ಮ ಚಾನಲ್ ನಿಮ್ಮ ಚಾನಲ್ ಹಾ, ನಮ್ಮ ಹತ್ರ ಟೈಮ್ ಇದೆ, ನನ್ನ ಹತ್ರ ಟೈಮ್ ಇದೆ.
ನನ್ನ ನನ್ನ ಹತ್ರ ಟೈಮ್ ಇಲ್ಲ.
ನನಗೆ ನನಗೆ
ನೀವು ಕೇರಳದ ಈಗ ನಿಮ್ಮ ಕನ್ನಡ ಚಾನಲ್ ಏನಿದೆ, ಕನ್ನಡ ಚಾನಲಲ್ಲೇ ಹೇಳಿದ್ದಾರೆ ನಾನು ಕೇರಳದಿಂದ ಪೊಲೀಸ್ ಸೆಕ್ಯೂರಿಟಿಯಲ್ಲಿ ಬರ್ತಾ ಇದ್ದೀನಿ, ಹಂಗೆ ಬರ್ತಾ ಇದ್ದೀನಿ, ಒಬ್ಬನೇ ಬರ್ತಾ ಇರೋದು.
ಇಲ್ಲ, ನಂಗೆ ಕನ್ನಡ ಕನ್ನಡ ಚಾನಲ್ ಅದು ಗೊತ್ತು
ಅದ ನಮಗೇನು ಹೆದರಿಕೆ ಇಲ್ಲ, ನಮಗೆ ನಿಜ ಇದೆ, ಆ ನಿಜದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಈಗ ಮುನಫರ್ ಮನಫರ್ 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 ನಿಮ್ಮನ್ನ ಪರ್ಟಿಕ್ಯುಲರ್ ಆಗಿ ಯಾವ್ದಕ್ಕೆ ಎನ್ಕ್ವೈರಿ ಮಾಡ್ತಾ ಇದ್ದಾರೆ ಈಗ?
ಓಕೆ, ಅವ್ರು ಯಾವಕ್ಕೆ ಯಾವ ಯಾವ ವಿಷಯಕ್ಕೆ ಎನ್ಕ್ವೈರಿ ಮಾಡ್ತಾ ಅವ್ರಿಗೆ ಗೊತ್ತಿದೆ, ಅವ್ರು ಮಾಡ್ತಾ ಇದ್ದಾರೆ.
ಯೂಟ್ಯೂಬ್ ಅಲ್ಲಿ ಹಾಕಿರೋ
ಈಗ ಇನ್ನೇ ಅಲ್ಲ ಕ್ಲಿಯರ್ ಇದೆ, ಅದೇ ಅದು ಅದು ಅವ್ರು ಮಾಡ್ತಾ ಇದ್ದಾರೆ ಸರ್.
ಅಲ್ಲ, ನಿಮ್ಗೆ ಗೊತ್ತಿಲ್ವಾ ಈಗ ಯಾವ ವಿಚಾರಕ್ಕೆ?
ನನಗೆ ಎಲ್ಲ ವಿಷಯಗಳು ಇಲ್ಲಿ ಹೇಳೋಕ್ಕಾಗಲ್ಲ,
ಸರ್.
ಅಲ್ಲ, ನಿಮ್ಮನ್ನ ಯಾವ್ದಕ್ಕೆ ಎನ್ಕ್ವೈರಿ ಕರೆದಿದ್ದು ಹೇಳ್ಬೋದು, ಯಾವ್ದ್ರ ಜೊತೆಗೆ
ಅದು ನೀವು ತಿಳ್ಕೊಬೇಕು. ಏನಕ್ಕೆ ಇಲ್ಲ ಅಲ್ಲ, ನಾನು ನಾನು ಇದ್ರ ಜೊತೆಗೆ ಇದ್ದೀನಿ, ಸೌಜನ್ಯ ಹೋರಾಟಗಾರರ ಜೊತೆಗೆ ಇದ್ದೀನಿ.
ಅಲ್ಲ, ತಲೆಬುರುಡೆ ಕೇಸಿಗಾಗಿ ಕರೆದಿರೋದಾ, ಯೂಟ್ಯೂಬ್ ಅಲ್ಲಿ ನೀವು ಹಾಕಿದ್ದಕ್ಕೆ ಕರೆದಿರೋದಾ?
ಎಲ್ಲ ಅದರಲ್ಲಿ ಯಾವ ಎರಡು ಎಲ್ಲ ಇದೆ, ಎಲ್ಲ ಇದೆ, ಎಲ್ಲ ಎಲ್ಲ ವಿಷಯದಲ್ಲೂ
ಎರಡು ಕೇಸುಗಳಿದೆ.
ಸರ್ ಇನ್ನೊಂದು ಸರ್ ಇನ್ನೊಂದು ವಿಚಾರ, ನಿಮ್ಮನ್ನು ಮೊದಲನೇ ಬಾರಿ ಇಲ್ಲಿ ಕರ್ಕೊಂಡ್ ಬಂದಿದ್ದು ಯಾರು ಸರ್?
ನಮಗೆ. ಹಾಂ, ಅಲ್ಲ ಅದು ಬಿಡಿ, ನಾನು ಇಲ್ಲಿ ಈ
ಅಲ್ಲ ಸರ್, ಯಾರು ಅಂತ ಬೇಕಲ್ಲ ಸರ್.
ಅಲ್ಲ, ಪೊಲೀಸರು ಅಂತ
ನಾನು ನನ್ನ ನನ್ನ ಬಿಸ್ನೆಸ್ಸು ನನ್ನ ಬಿಸ್ನೆಸ್ಸು ಇಲ್ಲೇ ಬೆಳ್ತಂಗಡಿಯಲ್ಲೇ ಫಾರೆಸ್ಟ್ ಡಿಪೋದಲ್ಲೇ ನಾವು ಕೆಲಸ ಸಣ್ಣ ಇರೋಂದ ಮಾಡ್ತಾ ಇದ್ವಿ.
ಏಕಾಏಕಿ ನೀವು ಕೇರಳದವರಿಗೆ ಅಥವಾ ನೀವು ಕೇರಳದವರಿಗೆ
ಅಲ್ಲ
ನಾನು ಅರ್ಧ ಬೇಕಾದರೆ ನಿಮಗೆ ಬೆಳ್ತಂಗಡಿಯವನು ಅಂತ ಹೇಳ್ಬೋದು, ಅದು ತೊಂದರೆ ಇಲ್ಲ.
ಅಲ್ಲ, ಈಗ ಇವ್ರು ಕೇಳಿದ್ದು ಯಾರ ಜೊತೆ ಬಂದಿರೋದು ಅಂತ.
ಹಾಂ ಹಾಂ ಇಲ್ಲ ಇಲ್ಲ ಅಲ್ಲ, ನಾನು ಮುಂಚಿಂತ ಇಲ್ಲೇ ಇದ್ವಿ. ನೀವು ಬೇಕಾದರೆ ಬೆಳ್ತಂಗಡಿ ಬೆಳ್ತಂಗಡಿ ಫಾರೆಸ್ಟ್ ಡಿಪೋ ಅಲ್ಲಿ ಹೋಗಿದ್ರೆ ಮುನಾಫ್ ಯಾರು ಅಂತ ಕೇಳಿದ್ರು ಗೊತ್ತಾಗುತ್ತೆ.
ಜಯಂತ್ ಅಪ್ರೋಚ್ ಆಗಿದ್ದಾನೆ.
ಎಲ್ಲ ಎಲ್ಲರೂ ನಾನು ಅವರೆಲ್ಲ ಜೊತೆಗೆ ಅಪ್ರೋಚ್ ಆಗಿದ್ದೀನಿ ಸರ್. ನಾನು ಇನ್ ಇಂಥ ಒಬ್ಬರು ಪರ್ಟಿಕ್ಯುಲರ್ ಒಬ್ಬರ ಹತ್ರ ಅಂತೇಳಿ ಇಲ್ಲ, ಎಲ್ಲರ ಜೊತೆ ಇದೆ. ಈಗ ಇದರಲ್ಲಿ ಇರುವ ಈಗ ನನಗೆ ಕ್ವಶನ್ ಕೇಳ್ತಾ ಇರುವವರು ನನ್ನ ಜೊತೆಗೆ ಎಪ್ಪತ್ತೆರಡು ದಿನ ಶಿರೂರಲ್ಲಿದ್ದರು.
ನೀವು ಸಹ ಅಲ್ಲ, ನೀವು ನೀವು ಹೌದು,
ನಾವು ನಮ್ಮ ಹೋರಾಟಕ್ಕೆ ಸಪೋರ್ಟ್ ಕೊಟ್ಟಿದ್ದವರು ಇದ್ದಾರೆ ಆವತ್ತು.
ಸಿ ಎಸ್ ಪಿ ಅವರು ಇದ್ರು ಜಾಸ್ತಿ.
ಎಲ್ಲ ನೀವು ನಿಮ್ಮ ಇದರಲ್ಲೇ ಇದ್ದಾರೆ ಶಿರೂರಲ್ಲಿ.
ಹೌದೌದು, ಅವತ್ತು ಇದ್ರು ಕರೆಕ್ಟು.
ನಾವು ಹಾಂ ಆ
ಆ ಪ್ರಕರಣ ಬೇರೆ ಅಲ್ಲ.
ಈಗ ಈ ಪ್ರಕರಣದ ಬಗ್ಗೆ ಪ್ರಶ್ನೆ ಕೇಳ್ತಾ ಇದ್ದೇವೆ.
ಎಲ್ಲ ನಾವು ಹ್ಯೂಮನ್ ರೈಟ್ಸಲ್ಲಿ ನಮ್ಮ ನಮಗೆ ಒಂದು ಕಮಿಟಿ ಇದೆ. ಸೊ ನಾವು ಅದಕ್ಕೋಸ್ಕರ ಎನ್ ಜಿ ಒ ನಡೆಸ್ತಾ ಇದ್ವಿ. ಇಂಥ ವಿಷಯಗಳಿರೋ ಟೈಮಲ್ಲಿ ಅದು ಏನು ಅದ್ರದ್ದು ತನಿಖೆ ನಿಜ ಇದೆಯಾ ನಿಜ ಸುಳ್ಳು ಇದೆಯಾ ಅದು ನೋಡ್ಲಿಕ್ಕೆ ಬರ್ ಬಂದು ಮಾಡ್ತಾ ಇರೋದು.
ನೀವು ಅದು ಧರ್ಮಸ್ಥಳ ಆಕ್ಷನ್ ಕಮಿಟಿ ಅಂತ
ಇದರಲ್ಲಿ ಯಾರು ನಾವು ಯಾ ಎಲ್ಲೂ ದೇವಸ್ಥಾನಿಗೆ ಇರಲಿ, ಇದು ಯಾರು ಆರೋಪಿ ಅಂತೇಳಿ ಇರಲಿ, ನಾನು ಹೇ ಇವತ್ತಕ್ಕ ಹೇಳಿಲ್ಲ, ಇನ್ನೂ ಹೇಳೋದು ಇಲ್ಲ. ಅದು ನನ್ನ ಕೆಲಸ ಇಲ್ಲ. ನಾನು ಈಗ ಧರ್ಮಸ್ಥಳ ಅಂದರೆ ಒಂದು ಜಾಗ ಹೆಸರು, ದೇವಸ್ಥಾನ ಹೆಸರಲ್ಲ. ನಾವು ಆ ಧರ್ಮಸ್ಥಳ ಪಕ್ಕದಲ್ಲಿ ಇರುವ ಒಂದು ಘಟನೆದಲ್ಲಿ ಏನು ಅದು ಸತ್ಯ ಏನು ಸುಳ್ಳು ಅಂತೇಳಿ ಅಷ್ಟೇ, ಅದರಲ್ಲಿ
ಅಲ್ಲ, ನಿಮಗೆ
ಈಗ
ಬೇರೆ ಏನಿಲ್ಲ.
ನಿಮಗೆ
ನೀವು ಸಂತೋಷ್ ಕುಮಾರ್ ಇದಕ್ಕೆ ಮಾತಾಡ್ಲಿಕ್ಕೆ ನೀವು ಹೋಗಿದ್ರ ಆ ಟೈಮಲ್ಲಿ?
ಎಂ ಪಿ ಇಲ್ಲ ಇಲ್ಲ ನಾನು ಹೋಗಿಲ್ಲ. ನಾನು ಅವ್ರಿಗೆ ಇಷ್ಟೊತ್ತು ಭೇಟಿ ಆಗಿಲ್ಲ.
ಸರ್, ಈಗ ಅದು ಆಕ್ಷನ್ ಕಮಿಟಿ ಅಂತ ಒಂದು ಮಾಡಿದ್ದೀರಾ ಕೇರಳದಲ್ಲಿ, ಅದು ಇದೆಯಾ?
ತಿಮರೋಡಿ ತಿಮರೋಡಿ ಮನೆಯಲ್ಲಿ ಮೀಟಿಂಗ್ ಏನಾದ್ರು ಮಾಡ್ಕೊಂಡಿದ್ರಾ
ಆಕ್ಷನ್ ಕಮಿಟಿ ಇದೆ ಇದೆ ಅದು ನಾವು ಕೇರಳದಲ್ಲಿ
ಇದೆ. ನೀವೊಬ್ ನೀವೊಬ್ಬರೇ ಅಲ್ಲ, ತುಂಬಾ ಜನ ಇದ್ದಾರಾ?
ಸರ್?
ತುಂಬ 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 ಆಕ್ಟಿವಿಸ್ಟ್ ಇದ್ದಾರೆ.
ನೀವು ಚೇರ್ಮನ್ ಅದ್ರಲ್ಲಿ?
ತಿಮರೋಡಿ ಮನೆಯಲ್ಲಿ ಮೀಟಿಂಗ್ ಏನಾದ್ರು ಆಗಿದೆಯಾ ನಿಮ್ದು?
ಹೌದು, ಅದು ಅದರಲ್ಲಿ ಒಂದು ಅಕ್ಕಪಕ್ಕ ಒಂದು ನೂರು ಜನ ನಾವು ಆಕ್ಟಿವಿಸ್ಟ್ ಇದ್ದೇವೆ.
ಮನಫ್ ಅವರೇ, ನಿಮ್ಮದೊಂದು ಆಡಿಯೋ
ನೀವು ಚೇರ್ಮನ್ ಅದಕ್ಕೆ?
ಹ್ಞೂ
ಬಂದಿದೆ, ಅಂದ್ರೆ ಸುಜಾತ ಭಟ್ ವಿಷಯದಲ್ಲಿ.
ಅದು ಕೇಳಿದಿಲ್ಲ.
ಒಂದ್ ನಿಮಿಷ ಕೇಳ್ತೀನಿ ಕೇಳ್ತೀನಿ ಅದು ನಿಮ್ಮದೆಯಾ?
ಕೇ ಹಾಂ ಹಾಂ ಅದು ನಂದೆ ನಂದೆ ನನ್ ನಂದೆ ಹಾಂ ಬೇಜಾರಾಯಿತು ನಮಗೆ.
ನಿಮ್ದೆ. ನಿಮಗೆ ಆಗ ಬೇಜಾರಾಗಿದ್ದು ಹೌದಾ? ಕೇರಳದಲ್ಲಿ ಕೇರಳದಲ್ಲಿ ನಿಮ್ಮನ್ನು ಟ್ರೋಲ್ ಮಾಡಿದ್ದು ಹೌದಾ?
ನಮಗೆ ಏನಂದರೆ ಒಂದು ಅಮ್ಮ ಅಂದರೆ ನಾವು ಅಷ್ಟು ರೆಸ್ಪೆಕ್ಟ್ ಕೊಡೋದು. ಒಂದು ಯಾರ ಅಮ್ಮ ಇರಲಿ ಅಂತ ಏಜಲ್ಲಿ ಇರೋರಿಗೆ ನಾವು ರೆಸ್ಪೆಕ್ಟ್ ಕೊಡೋದು. ಮನುಷ್ಯನಾಗಿದ್ದರೆ ಅದು ಬೇಕು. ನಮ್ಮ ಅಮ್ಮನಿಗೆ ರೆಸ್ಪೆಕ್ಟ್ ಕೊಟ್ಟಿಲ್ಲ ಅಂದರೆ ಮತ್ತೆ ಯಾರಿಗೆ ರೆಸ್ಪೆಕ್ಟ್ ಕೊಡೋದು? ಅವ್ರು ಹೇಳಿದ ಮಾತಲ್ಲಿ ನಮಗೆ ಏನಾಯಿತು, ನಿಜ ಇದೆ ಅಂತೆ. ಅವ್ರು ನಮಗೆ ಪೆಟ್ಟು ತೋರಿಸಿದ್ರು ತಲೆಗೆ. ಆ ಪೆಟ್ಟು ಅವ್ರಿಗೆ ಹೇಳಿದ ಕಥೆಯಲ್ಲಿ ಒಂದು ನಿಜ ಇದೆ ಅಂತೇಳಿ ನಾವು ಇಷ್ಟೆಲ್ಲ ಅವ್ರ ಜೊತೆಗೆ ನಿಂತಿದ್ವಿ. ಅವ್ರು ಈಗಲೂ ಸುಳ್ಳು ಅಂತೇಳಿ ನಾನು ಹೇಳಲ್ಲ, ಅವ್ರು ನಿಜ ಅಂತೇಳಿ ಹೇಳಲ್ಲ. ಅವ್ರು ಅವ್ರ ಪಾರ್ಟಿಗೆ ಮಾಡಲಿ ಅಷ್ಟೇ.
ಮನಾಫ್ ಸರ್, ಮನಾಫ್ ಸರ್, ತಿಮರೋಡಿ ಮನೆಯಲ್ಲಿ ಮೀಟಿಂಗ್ ಏನಾದ್ರು ಆಗಿದೆಯಾ?
ಇಲ್ಲ ಸರ್, ಏನಿಲ್ಲ.
ಅಲ್ಲ, ಫೋಟೋ ಬಂದಿದೆ ಅದಕ್ಕೆ ಹೇಳಿದ್ದು.
ಅಲ್ಲ, ಹೌದು, ಈಗ ಹೋರಾಟ ಮಾಡೋ ಟೈಮಲ್ಲಿ ನಾರ್ಮಲಿ ಹೋಗ್ತಾರೆ. ಈಗ ನಮಗೆ ಟೈಮ್ ಸಿಕ್ಕಿದ್ರೆ ನಿಮ್ಮೆಲ್ಲ ಮನೆಗೂ ನಮಗೆ ಕರೆದ್ರೆ ಬರ್ತೀವಿ ನಾವು. Okay, thanks.
okay. ಮುಗಿದ ಮೇಲೆ ಕರೀತೀವಿ.
ಸರ್, ಅಡ್ಡ ಅಡ್ಡ ಅಡ್ಡದಿಂದ ಅಡ್ಡದಿಂದ ಇಲ್ಲಿಗೆ ನಾವು ಬರೋದಿಲ್ಲ.
ಇಲ್ಲ ಇಲ್ಲ ಇಲ್ಲ, ಅಡ್ಡ ಬರೋದು ಬೇಡ. ಅಲ್ಲ, ನೀವು ಮುಂದೆ ಬರಬೇಡ ಅಂತ ಹೇಳಿದೆ ಅಷ್ಟೇ. ಹಾಂ, ಬರೋದಿಲ್ಲ, ಅಲ್ಲೇ ನಿಲ್ಲಿ.
ಮುನ್ನಬ್ಬಾಯ್.